ಸರ್ಕಾರಿ ಕೆಲಸವನ್ನ ದೇವರ ಕೆಲಸ ಅಂತ ಹೇಳ್ತಾರೆ. ಆದ್ರೆ ಸರ್ಕಾರದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕಣ್ಣಿಗೆ ಮಣ್ಣನ್ನ ಎರಚಿ ಸದ್ಯಕ್ಕೆ ದುಡ್ಡನ್ನ ಮಾಡ್ಲಿಕ್ಕೆ ಒಂದಿಷ್ಟು ಅಧಿಕಾರಿಗಳು ಮುಂದಾಗಿರುವಂತದ್ದು. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೈಸೂರು ಮಹಾನಗರ ಪಾಲಿಕೆಯ ನೌಕರರು ಸದ್ಯಕ್ಕೆ ಪಾಲಿಕೆಯ ಕಣ್ಣಿಗೆ ಮಣ್ಣನ್ನ ಎರಚಿ ಹಣವನ್ನ ಮಾಡ್ಲಿಕ್ಕೆ ಇಲ್ಲಿ ಮುಂದಾಗಿರುವಂತದ್ದು. ವಾಣಿ ವಿಲಾಸ ನೀರು ಸರಬರಾಜು ವಿಭಾಗ ಏನಿದೆ ಅದರಲ್ಲಿ ಘಟನೆ ನಡೆದಿರುವಂತದ್ದು. ನಕಲಿ ಬಿಲ್ಲನ್ನ ಸೃಷ್ಟಿ ಮಾಡಿ 2 ಕೋಟಿ ಹಣವನ್ನ ಗುಳುಂ ಮಾಡಲಿಕ್ಕೆ ಒಂದಿಷ್ಟು ನೌಕರರು ಮುಂದಾಗಿರುವಂತದ್ದು. ಸದ್ಯಕ್ಕೆ ನಾನು ಆ ವಾಣಿ ವಿಲಾಸ ನೀರು ಸರಬರಾಜು ವಿಭಾಗ ಏನಿದೆ ಅಲ್ಲಿ ಅದರಲ್ಲಿ ಇರುವಂತದ್ದು ನೀವು ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು. ಈ ವಾಣಿ ವಿಲಾಸ ನೀರು ಸರಬರಾಜು ಕಾರ್ಯಾಲಯ ಏನಿದೆ ಇಲ್ಲಿನ ನೌಕರರು ಸದ್ಯಕ್ಕೆ ಮಹಾನಗರ ಪಾಲಿಕೆಯ ಕಣ್ಣಿಗೆ ಮಣ್ಣನ್ನ ಎರಚಿ ಹಣವನ್ನ ಮಾಡಲಿಕ್ಕೆ ಇಲ್ಲಿ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಏನು ನಕಲಿ ಬಿಲ್ಲನ್ನು ಸೃಷ್ಟಿಸಿ ವಾಟರ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಜೊತೆಗೆ ಆ ಡಾಟಾ ಆಪರೇಟರ್ ಮಾಡ್ತಾರಲ್ಲ ಅವರು ಕೂಡ ನಕಲಿ ಬಿಲ್ಲಿಗೆ ಅಂದರೆ ನೀರಿನ ಬಿಲ್ಲಿಗೆ ಆ ನೀರಿನ ಬಿಲ್ಲನ್ನು ಕ್ರಿಯೇಟ್ ಮಾಡಿ ಸದ್ಯಕ್ಕೆ ಒಂದು ಕ್ರಿಯೇಟ್ ಬಿಲ್ ತಯಾರಿಸಿ ಆ ಮುಖಾಂತರ ಏನು 2 ಕೋಟಿ ಹಣವನ್ನು ಗುಳು ಮಾಡಲಿಕ್ಕೆ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಸದ್ಯಕ್ಕೆ 15 ಮಂದಿ ನೌಕರರನ್ನ ವಜಾ ಮಾಡಬೇಕು ಅಂತ ಈಗಾಗಲೇ ಮೈಸೂರಿನ ಮಹಾನಗರ ಪಾಲಿಕೆ ಆಯುಕ್ತರಾಗಿರುವಂತಹ ಅಸದೂರ್ ರೆಹಮಾನ್ ಶರೀಫ್ ಅವರು ನಗರಾಭಿವೃದ್ಧಿಗೆ ಪ್ರಾಧಿಕಾರಕ್ಕೆ ಈಗ ಲೆಟರ್ನ್ನು ಕೂಡ ಬರೆದಿರುವಂಥದ್ದು. ಸದ್ಯಕ್ಕೆ ಸರ್ಕಾರಿ ಕೆಲಸವನ್ನ ದೇವರ ಕೆಲಸ ಅನ್ಕೊಂಡು ಮಾಡಿ ಅಂತ ಹಿರೀಕರು ಹೇಳ್ತಾ ಇದ್ರು. ಆದರೆ ಈಗಿನ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ. ಬರೀ ದುಡ್ಡನ್ನ ಮಾಡಲಿಕ್ಕೆ ಮಾತ್ರ ಸರ್ಕಾರದ ಕೆಲಸಗಳು ಸೀಮಿತವಾಗಿದೆ ಅನ್ನೋ ರೀತಿಯಲ್ಲಿ ಇವರು ವರ್ತನೆಯನ್ನ ಮಾಡ್ತಾ ಇರುವಂಥದ್ದು. ಈ ಒಂದೊಂದು ಈಗ ಮೈಸೂರಿನಲ್ಲಿ ವಿಪರೀತವಾಗಿ ಒಂದೊಂದು ಅಧಿಕಾರಿಗಳ ಒಂದೊಂದು ಭ್ರಷ್ಟ ಈಗ ಕಾಣಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಈ ವಾಣಿ ವಿಲಾಸ ನೀರು ಸರಬರಾಜು ಏನಿದೆ ಮಹಾನಗರ ಪಾಲಿಕೆಗೆ ಸಂಬಂಧಪಡುತ್ತೆ. ಆ ಒಂದು ನೌಕರರು ಈ ಒಂದು ಏನು 2 ಕೋಟಿ ಹಣವನ್ನ ನೀರಿನ ಹೆಸರಲ್ಲಿ ಗುಳು ಮಾಡಲಿಕ್ಕೆ ಹೋಗಿರುವಂಥದ್ದು. ಸದ್ಯಕ್ಕೆ ಸಾರ್ವಜನಿಕರಿಗೆ ಬಿಲ್ಲನ್ನ ಪಾವತಿಸಿ, ನೀರಿನ ಬಿಲ್ಲನ್ನ ಪಾವತಿಸಿ ಅಂತ ಈಗಾಗಲೇ ಏನು ಅಧಿಕಾರಿಗಳೇ ಅವರಿಗೆ ತಿಳಿಯನ್ನ ಹೇಳಬೇಕು, ಒಂದಿಷ್ಟು ಅರಿವನ್ನು ಕೂಡ ಮೂಡಿಸ್ಬೇಕು. ಆದರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ದುಡ್ಡನ್ನ ಮಾಡಿಕೊಂಡು ಅವರು ಸೆಟಲ್ ಆಗಕ್ಕೆ ಇಲ್ಲಿ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಸರ್ಕಾರ ಸಂಬಳ ಕೊಟ್ಟರು ಕೂಡ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಾಗಿ ಹಣವನ್ನ ಗುಳುವು ಮಾಡಲಿಕ್ಕೆ, ಸಾರ್ವಜನಿಕರ ಹಣವನ್ನ ಲಪ್ಟಾಯಿಸ್ಲಿಕ್ಕೆ ಇಲ್ಲಿ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಈಗೇನು ಈ ನೌಕರರು ಏನು ಹಣವನ್ನ ಗುಳುವು ಮಾಡಿದ್ದಾರೆ, ಸದ್ಯಕ್ಕೆ ಅದನ್ನ 75 ಲಕ್ಷ ರೂಪಾಯಿ ಹಣವನ್ನ ಮೈಸೂರು ಮಹಾನಗರ ಪಾಲಿಕೆಗೆ ಹಿಂತಿರುಗಿಸಿರುವಂಥದ್ದು. ಅಂದ್ರೆ ಇವರು ಎಷ್ಟರ ಮಟ್ಟಿಗೆ ಇಲ್ಲಿ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ, ಹಣವನ್ನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಯಲ್ಲಿ ನಕಲಿ ಬಿಲ್ಗಳನ್ನ ಸೃಷ್ಟಿ ಮಾಡಿಕೊಂಡು ಈಗಾಗಲೇ ಹಣವನ್ನ ಹೊಡಿಲಿಕ್ಕೆ ಇಲ್ಲಿ ಮುಂದಾಗಿರುವಂಥದ್ದು. 2 ಕೋಟಿ ರೂಪಾಯಿಗಳನ್ನ ಇವರು ಸದ್ಯಕ್ಕೆ ಇಲ್ಲಿ ಲಪ್ಟಾಯಿಸಿರುವಂಥದ್ದು. ಇನ್ನು ಇದನ್ನ ಪರಿಶೀಲನೆ ಆಗಲೇಬೇಕು, ಅವರನ್ನು ಕೂಡ ವಜಾ ಮಾಡಬೇಕು ಅಂತ ಈಗಾಗಲೇ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರು ಕೂಡ ಪತ್ರವನ್ನು ಬರೆದಿರುವಂಥದ್ದು. ಇನ್ನು ಈ ಅಧಿಕಾರಿಗಳ ವಿರುದ್ಧ ಯಾವ ರೀತಿ ಕಠಿಣ ಕ್ರಮವನ್ನು ಕಾನೂನು ತೆಗೆದುಕೊಳ್ಳುತ್ತೋ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿರುವಂಥದ್ದು. ಸದ್ಯಕ್ಕೆ ಏನು ನೀರಿನ ಹೆಸರಲ್ಲಿ ಈ ಒಂದು ಅಧಿಕಾರಿಗಳು ಹಣವನ್ನು ಲಪ್ಟಾಯಿಸಿರುವುದು ನಿಜಕ್ಕೂ ಬೇಸರದ ವಿಷಯವಾಗಿರುವಂಥದ್ದು. ಇನ್ನಾದರೂ ನೋಡಬೇಕಾಗಿದೆ ಯಾವ ರೀತಿ ಈ ಒಂದು ಇಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನು, ಈ ಒಂದು ಭ್ರಷ್ಟಾಚಾರವನ್ನು ಯಾವ ರೀತಿ ಪರಿಶೀಲನೆಯನ್ನು ಮಾಡಿ ಅವರಿಗೆ ಯಾವ ಶಿಕ್ಷೆಯನ್ನು, 15 ನೌಕರರಿಗೆ ಯಾವ ಶಿಕ್ಷೆಯನ್ನು ಕೊಡ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಇದೊಂದು ಏನು ಈ ನೀರಿನ ಹೆಸರಲ್ಲಿ ನಕಲಿ ಬಿಲ್ಲನ್ನು ಸೃಷ್ಟಿ ಮಾಡಿ 2 ಕೋಟಿ ರೂಪಾಯಿಗಳನ್ನು ಗುಳು ಮಾಡಿರುವಂತಹ ನೌಕರರ ಒಂದು ವಿಷಯವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, ನಮ್ಮ TV Mysuru.